ಯಾಕಂದ್ರೆ ಎಲ್ಲಾ ಮೂರ್ತಿಗಳಲ್ಲೂ ಕೂಡ ಕಲ್ಲನ್ನ ಕೆತ್ತಕ್ಕಾಗೋದಿಲ್ಲ, ಎಲ್ಲಾ ಕಲ್ಲುಗಳಲ್ಲೂ ಮೂರ್ತಿಗಳಾಗೋದಿಲ್ಲ. ಅಂತಹ ಯಾವುದೋ ಒಂದು ಕಲ್ಲು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಇರಬಹುದು. ಅಂತ ಯಾವುದೋ ಒಂದು ಕಲ್ಲನ್ನ ನಮಗೆ ನಾನು ಮೂರ್ತಿಯಾಗಿ ಕೆತ್ತು ಅದನ್ನ ಏನೋ ಅಂದ್ರೆ ಪೂಜೆಗೆ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ರಾಜುಗೌಡ ಸರ್ ಅವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ.
ಗೌರ್ಮೆಂಟ್ ಗೌರ್ಮೆಂಟ್ ಟ್ರೈನಿಂಗ್ಸ್ ಏನಿದೆ, ಅವರು ಗೌರ್ಮೆಂಟ್ ಅವರು ಕೂಡ ಇವ್ರನ್ನ ಅಂದ್ರೆ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತಾರೆ ಅನ್ನೋದಕ್ಕೋಸ್ಕರ ಗೌರ್ಮೆಂಟ್ ಕೂಡ ಇವ್ರನ್ನ ಐಡೆಂಟಿಫೈ ಮಾಡಿದೆ. ಹಂಗಾಗಿ ನಾನು ಕೂಡ ಅವ್ರನ್ನ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಇಲ್ಲಿ ನಮ್ಮ ತಾಲೂಕಿನಲ್ಲಿ ಒಂದು ಈ ಒಂದು ಕೆಲಸ ಮಾಡಿದ್ರೆ ನಮ್ಮ ಇಲ್ಲಿ ಓದಿರೋಂಥ ವಿದ್ಯಾರ್ಥಿಗಳಿಗೆ, ಡಿಗ್ರಿ ಯಾರು ಮಾಡಿದ್ದಾರೆ ಇಲ್ಲ ಫೈನಲ್ ಇಯರ್ ಡಿಗ್ರಿ ಮಾಡ್ತಾರಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೆಲಸನ ಮಾಡಕ್ ಕೊಟ್ಟಿದೀವಿ. ನಾವೆಲ್ಲರೂ ಕೂಡ ಅದಕ್ಕೆ ಸಹಕಾರಿಯಾಗಿ ಇರ್ತೀರಾ, ಎಲ್ಲರೂ ಚಾಲೆಂಜ್ ತಗೋತೀರಾ ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ. ಈಗ ಮುಂದೆ ನಮ್ ಕೌನ್ಸಿಲರ್ ಆಗಬೇಕು, ನಮ್ ಟಿಕೆಟ್ ಬೇಕು, ನಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಬೇಕು, ನಮ್ ಟಿಕೆಟ್ ಬೇಕು, ತಾಲೂಕ್ ಪಂಚಾಯತಿ ಟಿಕೆಟ್ ಬೇಕು, ಜೆಡ್ ಪಿ ಟಿಕೆಟ್ಗಳು ಬೇಕು. ಎಲ್ಲರೂ ಕೂಡ ಇದೇ ಅಲ್ಲ, ನಮ್ದು ಯಾವ್ದೋ ಒಂದು ಎಲೆಕ್ಷನ್ಸ್ ಇದೆ, ಆ ಎಲೆಕ್ಷನ್ಸ್ ಅಲ್ಲಿ ನಮ್ಗೆ ಏನೋ ಒಂದು ಅನುಕೂಲ ಆಗಬೇಕು, ಇಲ್ಲ ನಮ್ಗೆ ಈ ಪದವಿ ಬೇಕು, ನಮ್ಗೆ ಆ ಕೆಲಸ ಬೇಕು, ಈ ಕೆಲಸ ಬೇಕು, ಅದೆಲ್ಲ ಹೇಳಕ್ ಮುಂಚಿತವಾಗಿ ಫಸ್ಟ್ ನನಗೆ ಹೇಳ್ತಿರೋದೇನಂದ್ರೆ, ನಿಮ್ಮಲ್ಲೇ ರಿಕ್ವೆಸ್ಟ್ ಅಂತ ತಿಳ್ಕೊಳ್ರಿ, ಇಲ್ಲ ಏನಾದ್ರು ತಿಳ್ಕೊಳ್ರಿ, ಫಸ್ಟ್ ಮಕ್ಕಳಿಗೆ ಒಂದ್ ಐದೈದು ಮಕ್ಕಳಿಗೆ ಓದೋದಕ್ಕೆ ಅವಕಾಶ ಮಾಡ್ಕೊಡ್ರಿ. ಐದು ಮಕ್ಕಳಿಗೆ ನಿಮ್ಮ ಪ್ರತಿಯೊಂದು ವಾರ್ಡ್ ಊರುಗಳಿಂದ ಇದನ್ನ ಖಂಡಿತ ಅವರು ನಿಮ್ಗಳಿರೋ ಇಲ್ಲಿರೋಂಥವ್ರು ಎಲ್ಲರೂ ಮಾಡ್ಲೇಬೇಕು ಅಂತ ತಮ್ಮಲ್ಲೆಲ್ಲ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನಾಳೆ ದಿನ ನೀವೇನೋ ಕೇಳಿದಾಗ ಕೆಲವ್ರು ಗೊತ್ತಿರ್ತದೆ, ಮಕ್ಕದ ಮೇಲೆನೆ ಹೇಳ್ತೀನಿ ನಾನು, ಹೇಳೋ ಮಾತು ಬರ್ತದೆ. ಅದಕ್ಕೆ ಇದೆಲ್ಲ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಪದವಿ ಬೇಕು ಊರಲ್ಲಿ, ಇಲ್ಲ ಓಟ್ ಹಾಕಿರೋ ಜನ, ಇಲ್ಲ ನಿಮ್ಗೆ ಕೊಟ್ಟಿರೋ ಪದವಿಗೆ ನೀವು ಅಟ್ಲೀಸ್ಟ್ ಅದನ್ನ ಋಣ ತೀರ್ಸ್ಕೋಬೇಕು ಅಂತಂದ್ರೆ, ಇವತ್ತಿನ ಸೇರಿರುವಂತವ್ರು ಇರ್ಬೋದು, ಬರ್ದೇ ಇದ್ದಂಥವ್ರಿಗೂ ಫೋನ್ ಮಾಡಿ ಹೇಳಿದೀವಿ, ಅವ್ರ ಋಣ ತೀರ್ಸ್ಕೋಬೇಕು ಅಂತಂದ್ರೆ ನೀವು ಪ್ರತಿಯೊಬ್ಬರು ಕೂಡ ಒಂದೊಂದು ವಾರ್ಡಿಂದ ಅಟ್ಲೀಸ್ಟ್ ಒಂದ್ ಐದೈದು ಮಕ್ಕಳನ್ನ ಈ ಟ್ರೈನಿಂಗ್ ಕೋರ್ಸ್ ಸೇರಿದ್ರೆ ಅವ್ರು ಓಟ್ ಹಾಕಿರೋ ಋಣ ನೀವು ತೀರಿಸ್ತೀರಾ ಅಂತ. ಇಲ್ಲ ಅಂತಂದ್ರೆ ಖಂಡಿತ ನೀವು ಋಣ ತೀರ್ಸ್ಕೊಳಕ್ ಆಗಲ್ಲ. ಅವ್ರು ಓಟ್ ಹಾಕಿ ನಿಮ್ಗೆ ಶಾಬಾಷ್ ಹಾಕಿದ್ದಾರೆ. ಪ್ರತಿಯೊಂದು ವಾರ್ಡಲ್ಲೂ ಕೂಡ ಯಾರು ಕೌನ್ಸಿಲರ್ ಇರ್ಲಿ, ಡೆಪ್ಯೂಟಿ ಕೌನ್ಸಿಲರ್ ಇರ್ಲಿ, ಪಂಚಾಯತಿನಿಂದ ಬಂದಿರೋಂಥವ್ರು ಯಾರೇ ಪಂಚಾಯತ್ ಮೆಂಬರ್ ಇರ್ಲಿ, ಮುಂದಿನ ದಿನ ಎಲೆಕ್ಷನ್ ಅಲ್ಲಿ ಪಂಚಾಯತ್ ನಿಲ್ಬೇಕು ಅಂತಿರೋರು ಇರ್ಲಿ, ಇವತ್ತು ಏನಿರ್ಲಿ ಸೇರ್ಸಿರ್ತೀರಾ ಈ ಒಂದ್ ಐದ್ ಜನ ಮಕ್ಕಳು, ಅದರಲ್ಲಿ ಯಾರು ವಿದ್ಯಾಭ್ಯಾಸ ಕಲ್ತಿರ್ತಾರೆ, ಐದ್ರಲ್ಲಿ ಒಬ್ರು ಏನೋ ಒಂದು ಒಳ್ಳೆ ಒಂದು ಕೆಲ್ಸಕ್ಕೋ ಒಂದು ಏನೋ ಒಂದು ಅಧಿಕಾರಿಯಾಗಿ ಹೊರಹೊಮ್ಮಿದ್ರೆ ಅವ್ರ ಕುಟುಂಬಕ್ಕೆಲ್ಲ, ಇಡೀ ನಿಮ್ ಊರಿಗೆ, ನಿಮ್ ವಾರ್ಡ್ಗೆ ನೀವು ಮಾಡಿರೋಂಥ ಒಂದು ಆ ಋಣನ ಅವ್ರು ಕೂಡ ತೀರ್ಸ್ಕೊಳಕ್ಕಾಗಲ್ಲ ಅನ್ನೋ ಮಾತು ಇವಾಗ ಹೇಳ್ತಿದ್ದೀನಿ. ಯುವಕರಲ್ಲಿ ಉತ್ಸಾಹ ತುಂಬಬೇಕು. ಈಗ ಎಲ್ಲೋ ಹಳ್ಳಿಗಳಿಂದ ಬಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ನಮ್ಮ ಇಂಡಿಯಾ ಟೀಮ್ ಅಲ್ಲಿ ಆಡ್ತಾ ಇದ್ದಾರೆ. ಹೆಂಗ ಆಡ್ತಿದ್ದಾರೆ, ಹೆಂಗಾಗ್ತಿದೆ ಅಂತಂದ್ರೆ ಅವ್ರಿಗೆ ಸಪೋರ್ಟ್ ಇರಲ್ಲ. ಸಪೋರ್ಟ್ ಕೊಟ್ರೆ ಖಂಡಿತ ಹೇಳ್ತಿದ್ದೀನಿ, ಕಲೆ ಇರುತ್ತೆ. ಸಪೋರ್ಟ್ ಕೊಟ್ರೆ ಅವ್ರಿಗೆ ಖಂಡಿತ ಅವರು ಫಸ್ಟ್ ರಾಜ್ಯ ಮಟ್ಟದಲ್ಲಿ ಹೋಗೋದು, ರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಕ್ಕೆ ಅವಕಾಶಗಳಿರುತ್ತೆ. ಆ ಒಂದು ಉದ್ದೇಶ ಇಟ್ಕೊಂಡು ಏನು ಇವಾಗ ನಾವು ಒಂದು ಈ ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಮಾಡಬೇಕು ಅಂತ ಹೊರಟಿದೀವಿ. ಅದು ನಮ್ಮ ತಾಲೂಕಿನಲ್ಲೇ ನಡೀಬೇಕು. ತಾಲೂಕಿನಾದ್ಯಂತ ಈಗಾಗಲೇ ಸುಮಾರು ಐವತ್ತರವತ್ತು ಟೀಮು ನಾನು ಜಾಯ್ನ್ ಆಗಿದೆ. ಇನ್ನೂ ಒಂದು ನಲ್ವತ್ತು ಟೀಮ್ ಆಗೋ ಚಾನ್ಸಸ್ ಇದೆ. ನೂರು ಟೀಮ್ಗಳು ಇಲ್ಲಿಂದಾನೇ ಭಾಗವಹಿಸಿದ್ದಾವೆ. ನೂರು ಟೀಮ್ ಅಂತಂದ್ರೆ ಆಲ್ಮೋಸ್ಟ್ ನಮ್ಮ ಶಿಡ್ಲಘಟ್ಟದಲ್ಲಿರೋ ಯುವ ಯುವ ಪೀಳಿಗೆ ಯಾರ್ಯಾರೆಲ್ಲ ಕ್ರೀಡೆಯಲ್ಲಿದ್ದಾರೆ, ಆಲ್ಮೋಸ್ಟ್ ಅಲ್ಲಿ ಸಾವಿರ ಜನ ಆ ಒಂದು ಇದರಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸ್ತಿದ್ದಾರೆ. ಭಾಗವಹಿಸ್ತಿರೋಂಥವ್ರೇನೆ ಪ್ಲೇಯರ್ಸ್ ಸಾವಿರ ಜನ ಇದ್ದಾರೆ. ಅಂದ್ರೆ ಅದ್ರಲ್ಲಿ ಸಾವಿರದಲ್ಲಿ ಯಾರು ಒಬ್ರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೇ ಹೋಗ್ಬೋದು. ಅದಕ್ಕೆ ಬೇಕಿರೋದು ಏನು? ನಾವೆಲ್ಲ ಮಾಡ್ಬೇಕಿರೋದು ಏನು ಮಾಡ್ಬೇಕಿಲ್ಲ. ಊರ್ ಮಟ್ಟದಲ್ಲೇ ಇಲ್ಲ, ಇಲ್ಲಿ ಏನು ವಾರ್ಡ್ ಮಟ್ಟದಲ್ಲೇ ನಮ್ಗೆಲ್ಲ ಓಟ್ ಹಾಕಿದ್ದಾರೆ. ಅವ್ರ ಋಣ ಸೋತಿದೇವ ಗೆದ್ದಿದೀವ, ಋಣ ತೀರ್ಸೋಣ. ಏ ಈ ತರ ಒಂದು ಪಂದ್ಯ ನಡೀತಿದ್ಯಪ್ಪ, ಬಂದು ನಮ್ದು ಟೀಮು ನಮ್ಮ ವಾರ್ಡಿಂದ ಈ ಟೀಮ್ ಹಾಕ್ಸ್ರಿ, ಇಲ್ಲ ನಮ್ಮ ಊರಿಂದ ಇಲ್ಲೊಂದು ಟೀಮ್ ಕೊಡಿಸ್ತೀವಿ, ಕಳಿಸ್ತೀವಿ. ಅದ್ರಲ್ಲಿ ಯಾರು ಹತ್ತು ಜನ ಬರ್ತಾ ಇದಾರೆ, ಹತ್ತು ಒಂದು ಹತ್ತು ಜನದ ಹನ್ನೆರಡು ಜನ ಕ್ರಿಕೆಟ್ ಟೀಮ್ ಏನ್ ನಡೀತಿದೆ, ಆ ಟೀಮ್ ಅಲ್ಲಿ ಒಬ್ರು ಯಾರೋ ಒಬ್ರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯೋಂಗಾಗ್ಲಿ, ಅವ್ರು ಸಪೋರ್ಟ್ ಮಾಡೋಣ ಅನ್ನೋ ಒಂದು ಸಪೋರ್ಟ್ ನ ನಿಮ್ ಮನಸ್ಸು ಪೂರ್ವಕವಾಗಿ ಮನಸ್ಸಿಂದ ತಗೊಂಡು ಕೆಲಸ ಮಾಡ್ಬೇಕು ಅಂತ ನಮ್ಮೆಲ್ಲ ಕೇಳ್ಕೊತಿದ್ದೀನಿ.
ವಿಷಯ, ನಾವು ನಮ್ಮ ಮಕ್ಕಳಿಗೆ ಎಜುಕೇಶನ್ ಕೊಡ್ತೀವಿ, ಯಾಕೆಂತಂದ್ರೆ ಅವ್ರು ನಮ್ಮ ರಕ್ತ ಹಂಚ್ಕೊಂಡು ಹುಟ್ಟಿದ್ದಾರೆ. ಆದ್ರೆ ಒಬ್ಬ ವ್ಯಕ್ತಿ ಒಬ್ಬ ವಿದ್ಯಾರ್ಥಿಗಳಿಗೋಸ್ಕರ ಯಾಕೆ ಲಕ್ಷಾಂತರ ರೂಪಾಯಿ ಸುರಿಸ್ತು ಅವರಿಗೆ ನಿಮ್ಮ ಹುದ್ದೆ ಕೊಡಿಸ್ಬೇಕು? ಏನಾದ್ರೂ ಕೂಡ ನಿಮ್ಮ ಕ್ಷೇತ್ರದಲ್ಲಿ ಯಾರಾದ್ರೂ ಕೂಡ ಒಬ್ಬ ಮಕ್ಕಳು police, I A S, I P S ಆಯ್ತು ಅಂತಂದ್ರೆ ಅದ್ರಲ್ಲಿರುವಂತ ಅರ್ಧ ಸ್ಯಾಲ್ರಿ ಏನಾದ್ರೂ ಕೂಡ ಎ ಬಿ ಡಿ ಗ್ರೂಪ್ ಟ್ರಸ್ಟಿಗೆ ಹೋಗುತ್ತಾ? ಇಲ್ಲ. ರಾಜಗೌಡ ಸರ್ ಅವ್ರಿಗೆ ಹೋಗುತ್ತಾ? ಇಲ್ಲ. ಅದು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಹೋಗುತ್ತೆ, ನಿಮ್ಗಳಿಗೋಸ್ಕರನೇ ಹೋಗುತ್ತೆ. ಆದ್ರೆ ಅವರ ಉದ್ದೇಶ ಇಷ್ಟೇ, ತನ್ನ ಕ್ಷೇತ್ರದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಯಾರೋ ಒಬ್ರು ಪಿ ಎಸ್ ಐ ಆದ್ರೆ, ಯಾರೋ ಒಬ್ರು ಏನೋ ಒಂಥರ ಟೀಚರ್ ಆದ್ರೆ, ಯಾರೋ ಕಾನ್ಸ್ಟೇಬಲ್ ಆದ್ರೆ, ಯಾರೋ ಕೆ ಎಸ್ ಆದ್ರೆ, ಯಾರೋ ಬ್ಯಾಂಕಿಂಗ್ ಆದ್ರೆ, ಯಾರೋ ಆರ್ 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 ಬಿ ಆದ್ರೆ, ಯಾರೋ ಎಸ್ ಎಸ್ ಐ ಆದ್ರು ಅಂತ ಅಂದ್ರೆ ಯಾರ್ದೋ ಒಂದು ಕುಟುಂಬಕ್ಕೆ ದಾರಿದೀಪ ಆಗತ್ತೆ, ಯಾರ್ದೋ ಒಂದು ಕುಟುಂಬಕ್ಕೆ ಗ್ರಂಥಾಲಯದಿಂದ ಅಂತ. ಇಲ್ಲಿ ಇಷ್ಟು ಜನ ಕುತ್ಕೊಂಡಿದ್ದೀರಿ, ಯಾರಾದ್ರೂ ಕೂಡ ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ವಾರ್ಡ್ಗಳಲ್ಲಿ ಮತ್ತೆ ನಿಮ್ಮ ಗ್ರಾಮೀಣ ಕ್ಷೇತ್ರಕ್ಕೆ ಮಾಡಿರುವಂತ ವಿದ್ಯಾರ್ಥಿಗಳಿತ್ತು ಅಂತಂದ್ರೆ ಅವರವರೆಗೂ ಕೂಡ ವಿಷಯನ ಪ್ರಸ್ತಾಪ ಸಲ್ಲಿಸಿ. ಮತ್ತೆ ಅದಕ್ಕೆ ಬಹಳ ವಿಶೇಷವಾಗಿ ಏನು ಅಂತಂದ್ರೆ ನಾವು ಎಲ್ಲಾ ಕಡೆಯಿಂದಲೂ ಕೂಡ ವಿಚಾರನ ವಿಷಯನ ನಾವು ತರಿಸಿದ್ದಾರೆ ಸರ್. ಅವರು ಇಷ್ಟು ಖರ್ಚು ಮಾಡಿ, ಆಮೇಲೆ ಅವರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿ, ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು, ಮತ್ತೇನು ಅಂತಂದ್ರೆ ಅವರ ಜೀವನನ ರೂಪಿಸ್ಕೊಳ್ಳೋದಕ್ಕೆ ತಾನೇ ಪರದಾಡ್ತಾ ಇರುವಂತದ್ದು ಇದು ಬಹಳ ವಿಪರ್ಯಾಸದ ವಿಷಯ. ಯಾಕೆಂತಂದ್ರೆ ಇದು ಒಂದು ಮಹತ್ವ ಕಾರ್ಯವಾಗಿರುವಂತಹ ಒಂದು ಯೋಜನೆ. ಸರ್ಕಾರದಲ್ಲೂ ಕೂಡ ಉಚಿತ ತರಬೇತಿನ ಕೊಡ್ತಾರೆ, ಆದ್ರೆ ಅಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಮಾಡ್ತಾರೆ, ಲಕ್ಷ ಲಕ್ಷ ಅಪ್ಲಿಕೇಶನ್ ಬರ್ತವೆ. ಅದರಲ್ಲಿ ಮುನ್ನೂರರಿಂದ ಐನೂರು ಜನ ವಿದ್ಯಾರ್ಥಿಗಳಿಗೆ ಅಷ್ಟೇ ತರಬೇತಿ ಎಂಟೈರ್ ಕರ್ನಾಟಕದಲ್ಲಿ ಸಿಗುತ್ತೆ. ಸರ್ ಹೇಳ್ತಾರೆ, ಮೇಡಮ್ ಐನೂರು ಜನ ಆದ್ರೂ ಬರೀ ಸರಿ, ಸಾವಿರ ಜನ ಆದ್ರೂ ಸರಿನೇ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಿ. ನಾನು ಹೇಳಿದೆ, ಸರ್ ಇಲ್ಲಿ ಯಾಕೆ ಮಾಡೋದು, ನೀವು ಬೆಂಗಳೂರಿಗೆ ಕಳಿಸ್ಕೊಡಿ, ಅಲ್ಲಾದ್ರೆ ಹಣನೂ ಕಡಿಮೆ ಆಗುತ್ತೆ, ಎಲ್ಲವೂ ಸ್ವಲ್ಪ ನಿಮ್ಗೂ ಕೂಡ ಆರ್ಥಿಕತೆ ಬರ್ಡನ್ ಕಡಿಮೆ ಆಗುತ್ತೆ ಅಂತಂದೆ ಸರ್ ಅವರಂದ್ರು, ಇಲ್ಲ ಇಲ್ಲ ಮೇಡಮ್, ನನ್ನ ಮಕ್ಕಳು ನನ್ನ ಒಂದು ಕ್ಷೇತ್ರದಲ್ಲೇ ಓದಬೇಕು, ಅವರಿಗೆ ಹೋಗಿ ಬರ್ಲಿಕ್ಕೆ ತೊಂದರೆ ಆಗ್ಬೋದು, ಮತ್ತೇನು ಅಂತಂದ್ರೆ ಹೆಣ್ಮಕ್ಳು ಬರ್ಲಿಕ್ಕೆ ತೊಂದರೆ ಆಗ್ಬೋದು ಅಂತ ಹೇಳಿ. ಎಂಟೈರ್ ಒಂದು ಶಿಡ್ಲಘಟ್ಟ ಕ್ಷೇತ್ರದಿಂದ ಬಂದಿದ್ದೀರಿ. ತಾವು ಪತ್ರಿಕೆಗಳನ್ನು ತಗೊಂಡು ತಮ್ಮ ಕ್ಷ- ತಮ್ಮ ವ್ಯಾಪ್ತಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ವಿಷಯದ ಮನವರಿಕೆ ಮಾಡಿ.